ನಮಸ್ತೆ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ನೋಡಿ, ನಾವಿವತ್ತು ಮಾಡುವಂಥ ರೆಸಿಪಿ ಜೋಳದ ಹಿಟ್ಟಿನ ದೋಸೆ ಮತ್ತು ಟೊಮೊಟೊ ಚಟ್ನಿ ಮಾಡ್ತಿದ್ದೇವೆ ರೀ. ಹೇಗೆ ಮಾಡೋದು ಅಂತೇಳ್ಬಿಟ್ಟು ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡಿ, ನೀವು ಯಾವುದೇ ರೀತಿ ಹಿಟ್ಟಿನ ನೆನೆಸೋ ಅವಶ್ಯಕತೆ ಇಲ್ಲ, ಏನಿಲ್ಲ, ಬೇಗನೆ ಆಗುವಂಥ ದಿಢೀರ್ ದೋಸೆ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಒಂದು ಬೌಲು ಜೋಳದ ಹಿಟ್ಟು ತೊಗೊಂಡಿದ್ದೀವಿ, ಒಂದು ಅರ್ಧ ಬೌಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀವಿ. ನೆಕ್ಸ್ಟ್ ನೋಡಿ, ಎರಡು ಹಿಟ್ಟನ್ನು ಕಲಿಸ್ಕೋಬೇಕಲ್ಲ, ಒಂದು ಬೌಲ್ ತೊಗೊಂಡಿದ್ದೀವಿ ಮಿಕ್ಸಿಂಗ್ ಬೌಲು, ಅದಕ್ಕೆ ಎರಡು ಹಿಟ್ಟನ್ನು ಸೇರಿಸ್ಕೊತಿದ್ದೀವಿ. ನೋಡಿ, ಅಕ್ಕಿ ಹಿಟ್ಟು ಮತ್ತು ಜೋಳದ ಹಿಟ್ಟು, ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಉಪ್ಪು ರುಚಿ ತಕ್ಕಷ್ಟು, ಸ್ವಲ್ಪ ಅರಿಶಿನ. ನೋಡಿ, ಚೆನ್ನಾಗಿ ಒಣ ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಹೆಚ್ಚಿರೋಂಥ ಕರಿಬೇವಿನ ಸೊಪ್ಪು ಮತ್ತು ಎರಡು ಈರುಳ್ಳಿ ಸಣ್ಣ ಕಟ್ ಮಾಡಿರೋಂಥದ್ದು. ನೋಡಿ, ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ಸೇರಿಸಿ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಬಿಟ್ಟು ನಾವು ಚೆನ್ನಾಗಿ ದೋಸೆ ಹಿಟ್ಟಿನ ಅಳತಿಗೆ ಕಲಿಸ್ಕೋಬೇಕು. ಒಂದು ಸರಿಗೆ ನೀರು ಜಾಸ್ತಿ ಹಾಕೋಣಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂತ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಸ್ವಲ್ಪ ಉಪ್ಪಿಟ್ಟು ರವೆ ಆಗ್ತದೆ. ನೋಡಿ, ಒಂದೆರಡರಿಂದ 3 ಸ್ಪೂನ್ ಉಪ್ಪಿಟ್ಟು ರವೆ. ನೋಡಿ, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕಿನ್ನೂ ನೀರು ಸೇರಿಸ್ತೇವ್ರಿ ನಾವು. ಇಷ್ಟು ಗಟ್ಟಿಯಾಗಿದ್ದರೆ ದೋಸೆ ಬರಲ್ಲ, ದಪ್ಪ ಆಗಿಬಿಡ್ತೈತೆ ದೋಸೆ. ಹಂಗಾಗ್ಬಿಟ್ಟು ಇನ್ನೂ ಸ್ವಲ್ಪ ನೀರು ಸೇರಿಸ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಕ್ಲೋಸ್ ಮಾಡಿ ಪಕ್ಕಕ್ಕೆ ಇಡ್ತಾಯಿದ್ದೀವಿ. ಆಮೇಲೆ ನೆಕ್ಸ್ಟ್ ನೋಡಿ, ಟೊಮೆಟೊ ಚಟ್ನಿ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಒಂದು ಬಾಣಲೆನ ಬಿಸಿ ಇಟ್ಟಿದ್ದೀವಿ. ನೋಡಿ, ಬಾಣಲೆ ಬಿಸಿ ಆಗ್ತಾಯಿದೆ. ನೆಕ್ಸ್ಟ್ ಎಣ್ಣೆ ಹಾಕ್ತಿದ್ದೀವಿ. ನೋಡಿ, ಒಂದೊಂದು ಸ್ಪೂನ್ ಎಣ್ಣೆ ಹಾಕಬೇಕು. ಒಂದು ಸ್ಪೂನು ಉದ್ದಿನಬೇಳೆ, ಅಲ್ಲ ಕಡಲೆಬೇಳೆ, ಉದ್ದಿನಬೇಳೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಕಡಲೆಬೇಳೆ ಉದ್ದಿನಬೇಳೆನ ನೋಡಿ ಈ ರೀತಿ ಫ್ರೈ ಮಾಡ್ಕೋಬೇಕು. ಕೈ ಬಿಡಿದ್ರೆ ಹಾಗೆ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗ್ತೈತಿ. ಮತ್ತು ನೆಕ್ಸ್ಟ್ ಒಂದು ಈರುಳ್ಳಿ ತೊಗೊಂಡ್ಬಿಟ್ಟು ನಾವು ದೊಡ್ಡ ದೊಡ್ಡ ಪೀಸ್ ಕಟ್ ಮಾಡ್ಕೊಂಡಿದ್ದೀವಿ. ಇದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಎರಡು ಟೊಮೊಟೊ ಹಾಕ್ತಿದ್ದೀವಿ. ನೋಡಿ, ಟೊಮೊಟೊಕ್ಕೆ ಒಂದು ಸ್ಪೂನ್ ಖಾರ ಪುಡಿ ಹಾಕಿದ್ದೇವೆ ರೀ ಚಟ್ನಿಗೆ. ನೀವು ಒಣಮೆಣ್ಸಿನ್ಕಾಯಿ ಇದ್ದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ನಾವು ಖಾರದ ಪುಡಿ ಹಾಕಿದ್ದೀವಿ. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೋಬೇಕು.
ನೋಡಿ, ಚೆನ್ನಾಗಿ ಮೆತ್ತಗಾಗಿದೆ ಟೊಮೊಟೊ ಎಲ್ಲ. ಇವಾಗ ಸ್ವಲ್ಪ ತಣ್ಣಗಾದ ನಂತರ ನಾವು ಚಟ್ನಿ ಮಾಡ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀವಿ. ನೆಕ್ಸ್ಟ್ ನೋಡಿ, ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ರುಚಿ ತಕ್ಕಷ್ಟು ಮತ್ತು ಕೊತ್ತಂಬರಿ ಸೊಪ್ಪು ಸೇರಿಸಿ ಈಗ ಚಟ್ನಿನ ನೈಸಾಗಿ ರುಬ್ಕೊತ ಇದ್ದೀವಿ. ನೋಡಿ, ಈ ರೀತಿ ಚಟ್ನಿ ಕೂಡ ರೆಡಿ ಆಯಿತು. ಇವಾಗ ನೋಡಿ, ನಮ್ಮ ದೋಸೆ ಹಿಟ್ಟು ಕೂಡ ರೆಡಿ ಆಗಿದೆ. ಇವಾಗ ದಿಢೀರಂತಲೇ ನಾವು ದೋಸೆನ ಹೇಗೆ ಮಾಡ್ದಂತ ನೋಡ್ಕೊಳ್ಳೋಣ. ನೆನೆಸೋಕ್ಕೆ ಒಂದು 10ರಿಂದ 15 ನಿಮಿಷ ಬಿಟ್ಟರೆ ಸಾಕ್ರಿ. ನೀವು ಜಾಸ್ತಿ ಟೈಮ್ ಇತ್ತಂದ್ರೆ ಒಂದು ಅರ್ಧ ಗಂಟೆ ಕೂಡ ಬಿಟ್ಕೋಬೋದು. ನೋಡಿ, ನಾವು ತವ ಬಿಸಿ ಇಟ್ಟಿದ್ದೀವಿ. ತವಕ್ಕೆ ಒಂದು ಈರುಳ್ಳಿಯಿಂದ ಎಣ್ಣೆ ಹಚ್ಕೋಬೇಕು. ಒಂದು ಅರ್ಧ ಪೀಸು ಈರುಳ್ಳಿ ಹೆಚ್ಕೊಂಡ್ಬಿಟ್ಟು ಈ ರೀತಿ ಎಣ್ಣೆ ಹಚ್ಕೊಂಡು ಈ ರೀತಿ ದೋಸೆನ ತಿಳಿವಾಗಿ ಎಲ್ಲ ಕಡೆಗೂ ಸೇರಿಸ್ಕೋಬೇಕು. ನೋಡಿ, ಈ ರೀತಿ ದೋಸೆನ ಹಾಕ್ಕೋಬೇಕು ತೆಳುವಾಗಿ ಎಲ್ಲ ಕಡೆಗೂ ಈ ರೀತಿ ಹಾಕ್ಕೋಬೇಕು. ನೋಡಿ, ಇವಾಗ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಸೇರಿಸ್ಕೋಬೇಕು. ನೋಡಿ, ಎಣ್ಣೆ ಸೇರಿಸಿ ಮೇಲೆ ಚೆನ್ನಾಗಿ ಬೆಂದ ನಂತರ ಈ ರೀತಿ ಚುಂಚಗದಿಂದ ಎಲ್ಲ ಕಡೆಗೂ ಎತ್ಕೋಬೇಕ್ರಿ ದೋಸೆನ. ಒಂದೇ ಸರಿಗೆ ಚುಂಚಿಗೆ ಟೆಬ್ಬಕ್ಕೆ ಹೋದರೆ ಬರಲ್ಲ, ಕೀಳೋ ಸಾಧ್ಯತೆ ಇರುತ್ತೆ. ಯಾಕಂದರೆ ಈರುಳ್ಳಿ ಎಲ್ಲ ಹಾಕಿರ್ತೇವಲ್ರಿ, ಅವು ಚುಂಚಕಕ್ಕೆ ಇದಾಗುತ್ತೆ ಅಂತೇಳ್ಬಿಟ್ಟು. ನೋಡಿ, ಈ ರೀತಿ ಸುಲಭವಾಗಿ ಎಷ್ಟು ಚೆನ್ನಾಗಿ ದೋಸೆ ಮಾಡ್ಬೋದು ನೋಡಿ. ಆರೋಗ್ಯಕ್ಕೂ ಕೂಡ ದೋಸೆ ಅಕ್ಕಿ ದೋಸೆಗಿಂತೂ ಜೋಳದ ದೋಸೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೋಡಿ, ನೆಕ್ಸ್ಟ್ ಮತ್ತೆ ನಾವು ಅದೇ ರೀತಿ ಇನ್ನೊಂದು ದೋಸೆ ಕೂಡ ಮಾಡ್ಕೊತೀವಿ. ನೋಡಿ, ಇದೇ ರೀತಿನ ತೆಳುವಾಗಿನೂ ಹಾಕ್ಕೊತಿದ್ದೀವಿ. ಅದನ್ನು ಕೂಡ ಎಲ್ಲ ದೋಸೆನೂ ಇದೇ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎಲ್ಲ ಕಡೆಗೆ ಹಾಕಂದ್ರೆ ದೋಸೆ ರೆಡಿ ಆಗುತ್ತೆ. ನೆಕ್ಸ್ಟು ಮೇಲ್ಗಡೆ ಎಣ್ಣೆ. ತುಂಬ ಸಿಂಪಲ್ ರೆಸಿಪಿನೇ ಅಂತಲೇ ಹೇಳ್ಬೋದು. ನಿಮ್ಗೆ ಗೋಧಿ ಹಿಟ್ಟು ಬೇಕಂದ್ರೆ ಗೋಧಿ ಹಿಟ್ಟು ಕೂಡ ಹಾಕ್ಕೊಳ್ಳಿ, ಏನು ಪರವಾಗಿಲ್ಲ, ಚೆನ್ನಾಗಿ ಬರ್ತವೆ ದೋಸೆ. ನೋಡಿ, ಇದು ಕೂಡ ದೋಸೆ ಚೆನ್ನಾಗಿ ಬಂತು. ನೋಡಿ, ಇಷ್ಟು ಬೇಯಿಸಿದ್ರೆ ಸಾಕಾಗುತ್ತೆ. ನಾವೆರಡು ಸೈಡನ್ನು ಬೇಯಿಸಿದ್ದೀವಿ. ನೋಡಿ, ಸರ್ವ್ ಮಾಡಿ ಕೂಡ ನಿಮಗೆ ತೋರಿಸ್ತೀವಿ ರೀ ಎಷ್ಟು ತೆಳುವಾಗಿ ಬಂದೈತಿ ದೋಸೆ ಅಂತೇಳ್ಬಿಟ್ಟು. ಈ ರೀತಿ ತರಕಾರಿ ಹಾಕಿ ಮಾಡೋದ್ರಿಂದ ಮಕ್ಕಳಿಗೆ ಕೂಡ ಒಳ್ಳೆಯದು ಆರೋಗ್ಯಕ್ಕೆ ಕೊಟ್ಟರೆ. ನೋಡಿ, ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.